ನಾನು ಶ್ರೀ ತಪೋವಿಧಿ ಆಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರುಜಿ, ಕಾಯ್ದಿಟ್ಟ ಅರಣ್ಯ ನಿವಾಸ. ಇದು ನನ್ನ ಜನ್ಮಸ್ಥಳವಾದಂಥ ವಿಜಯನಗರ ಜಿಲ್ಲಾ, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ ಗ್ರಾಮ. ಇಲ್ಲಿ ಶೈವ ಮತ್ತು ಜೈನರು ಆಳಿ ಬಿಟ್ಟೋದಂಥ ಈ ನಾಡು. ಇದು ಜೈನ ಧರ್ಮದ 24ನೇ ತೀರ್ಥಂಕರಾದಂಥ ಜಿನನಾಥೇಶ್ವರ ಬಸದಿ. ಇಲ್ಲಿ 1998ರ ಸಾಲಿನಲ್ಲಿ ನಾನು ಈ ಬಸದಿಯ ಪಕ್ಕದಲ್ಲಿರ್ತಕ್ಕಂಥ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೆ. ಆವಾಗ ಇಲ್ಲಿ ನೀರು ಶಾಲೆಗೆ ನೀರು ತುಂಬ್ಕೊಂಡು ಹೋಗಕ್ಕೆ ಬಂದಾಗ ಈ ಬಸದಿಯಲ್ಲಿ ಜಿನನಾಥೇಶ್ವರ ಈ ಸ್ವಾಮಿಗೆ ನಾನು ತಲೆಬಾಗಿ ಸ್ಮರಣೆ ಮಾಡಿ ಹೋಗ್ತಾ ಹೋಗ್ತಾ ಇದ್ದೆ. ಈಗ 2015-16ನೇ ಸಾಲಿನಲ್ಲಿ ನಿಧಿ ಶೋಧನೆಗೋಸ್ಕರ ನಿಧಿಗಳ್ಳರು ಈ ಜಿನನಾಥೇಶ್ವರ ವಿಗ್ರಹವನ್ನು ಒಡೆದಾಕಿ ನಿಧಿ ಶೋಧನೆ ಮಾಡಿರ್ತಕ್ಕಂಥ ಸ್ಥಳ ಇದು. ಪುರಾತತ್ವ ಇಲಾಖೆ ಮತ್ತು ಮುಜರಾಯಿ ಇಲಾಖೆಗೆ ಗೊತ್ತಾಗಿ ಇಲ್ಲೆಲ್ಲ ವೆರಿಫಿಕೇಷನ್ ಮಾಡಿದಾರೆ. ಇದು ಜೈನ ಧರ್ಮದ ಬಸದಿ. ಇಂಥ ಒಂದು ಬಸದಿ ಈ ಟೈಮ್ನಾಗ ಕಟ್ಬೇಕಂದ್ರೆ 18 ಲಕ್ಷದಿಂದ 20 ಲಕ್ಷ ರೂಪಾಯಿ ಹಣ ಜೋಡಿಸ್ಬೇಕಾಕೈತಿ. ಪವಿತ್ರವಾದ ಬಸದಿನ ಒಡೆದಾಕ್ಯಾರ. ಇಲ್ಲೆಲ್ಲ ಜೈನ ಧರ್ಮ ಮತ್ತು ಶೈವ ಪರಂಪರೆ ಆಳಿ ಹೋಗಿರ್ತಕ್ಕಂಥದ್ದು. ಇದು ಬಾದಾಮಿ ಚಾಲುಕ್ಯರ ಶೈಲಿಯಲ್ಲಿರ್ತಕ್ಕಂಥ ಈ ಬಸದಿ, ಇದು ಜೈನ ಬಸದಿ. ಇದೇ ಜಿನನಾಥೇಶ್ವರ ಸ್ವಾಮಿಯ ವಿಗ್ರಹ.